ಎಲ್ಲ ಈ ಊರವ್ರು ನಮಸ್ಕಾರ ಅಣ್ಣ. ಇದು ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಕಾರ್ಯಕ್ರಮ. 130 140 ಹಳ್ಳಿ ಆಯ್ತು. ಕೇತನಹಳ್ಳಿಯಲ್ಲಿ ಇದು 8ನೇ ಊರು. ನಿನ್ನೆ 5 ಹಳ್ಳಿ ಮುಗೀತು, ಇವತ್ತು 3 ಹಳ್ಳಿ ಮುಗೀತು, ಮೂರನೇ 8ನೇ ಊರಿದು. ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ ಬಂದಿದ್ದೀನಿ ಸರ್. ತಹಸೀಲ್ದಾರ್ ಅವರು, EO sir, ADLR sir, CDP ಅವರು, ಎಲ್ಲ ಡಿಪಾರ್ಟ್ಮೆಂಟು ನಿಮ್ಮ ಜೊತೆ ಇದ್ದೀವಿ. ತಾಲೂಕು ಕಚೇರಿನೇ ನಿಮ್ಮ ಊರಿಗೆ ಬಂದು ಕೂತಿದ್ದೀವಿ ನಿಮ್ಮ ಕಷ್ಟ ಕೇಳಕ್ಕೆ. ಈಗ ಅಂಗನವಾಡಿಗೆ 20 ಲಕ್ಷ ಹಾಕಿದ್ದೀವಿ. ಈಗ ಈ ಊರಿಗೆ ಏನು ವ್ಯವಸ್ಥೆ ಬೇಕೋ ಅದು ನಾನು ಈಗ ಶಾಲಾ ಕೊಠಡಿ ಕೇಳಿದ್ದಾರೆ, ನಾನು ಮಾಡ್ತೀನಿ. ನಿಮ್ಮ ಕಷ್ಟ ಸುಖಕ್ಕೆ ನಾನು ಇರ್ತೀನಿ ಅಲ್ವಾ? ನಿಮ್ದು ಏನೇ ಸಮಸ್ಯೆ ಇದ್ದರೂ, ಪೆನ್ಷನ್ನು ಏನಿದ್ರು ದಯವಿಟ್ಟು ಹೇಳಿ. ಆಫೀಸರ್ಸ್ ಇಲ್ಲೇ ಇದ್ದಾರೆ, ಫಾಲೋ ಅಪ್ ಮಾಡಿ ನಾನು ಮಾಡಿಸ್ತೀನಿ. ನಾನು ನಿಮ್ಮ ಕಷ್ಟ ಕೇಳಕ್ಕೆ ಬಂದಿರೋದು, ಓಟ್ ಕೇಳಕ್ಕಲ್ಲ. ಬನ್ನಿ.
ರೇಷನ್ ಕಾರ್ಡು ಸೈಟು
ನನ್ನ MLA ತಂಗುದಾಣ ವ್ಯವಸ್ಥೆ ಎಲ್ಲಿ ತಗೊಳ್ತಾರೆ?
ಬಸ್ ಸ್ಟ್ಯಾಂಡ್
ಎಲ್ಲಿ ಜಾಗ ಎಲ್ಲಿದೆ? ಸಂಡೇ ಫಿಕ್ಸ್ ಮಾಡಿ ಸರ್. ಏ ಅವರು ECG echo ಅವ್ರದ್ದೆಲ್ಲ ಕರೆಸ್ರಿ, ಅವ್ರನ್ನೆಲ್ಲ ಕರೆಸ್ರಿ.
ಮನೆದಾ ಸರ್? ಮನೆದೂ ಲಾಸ್ಟ್ ಬಿಲ್ ಏನು ಬಂದಿಲ್ಲ ಬಿಲ್.
ಇಲ್ಲ, ಅದೇನು
ಡೀಟೇಲ್ಸ್ ಎಲ್ಲಿದೆಮ್ಮ?
ಚಂದ್ರಕಲಾ.
ತಗೊಂಡ್ ಬಾ ಈಗಲೇ.
ಇದು పెట్టుಕో, ಪೆನ್ಷನ್
ನಿಂದು ಇಲ್ಲೇ ಚೆಕ್ ಮಾಡ್ತಾರೆ ನೋಡಮ್ಮ.
ಯಾವ್ದಮ್ಮ, ಯಾವ್ದಪ್ಪ?